ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇಕೇ ಬೇಕು. ಗುತ್ತಿಗೆ ಪದ್ಧತಿ ರದ್ದು ಮಾಡಿ, ರದ್ದು ಮಾಡಿ. ಗುತ್ತಿಗೆ ಪದ್ಧತಿ ರದ್ದು ಮಾಡಿ, ರದ್ದು ಮಾಡಿ. ಸರ್ಕಾರದ ಕೃಪಾಂಕದ ಕೃಪೆ ಬೇಡವೇ ಬೇಡ, ಬೇಡವೇ ಬೇಡ. ನಮಗೆ
ಇಲಾಖೆಗಳು ಮತ್ತೆ ವಿಶ್ವವಿದ್ಯಾಲಯಗಳು, ನಿಗಮ ಮಂಡಳಿಗಳು, ಇನ್ನಿತರ ಸ್ವಾಯತ್ತ ಸಂಸ್ಥೆಗಳಲ್ಲಿ ಏನೊಂದು ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಗುತ್ತಿಗೆ ಹೊರಗುತ್ತಿಗೆ ನೌಕರರಿದ್ದಾರೆ. ಆ ಒಂದು ನೌಕರರ ಸೇವೆಯನ್ನ ಸ ಕಾಯಂಗೊಳಿಸಬೇಕು ಮತ್ತು ಅವರನ್ನ ಸೇವಾ ಭದ್ರತೆಯನ್ನ ಒದ ಒದಗಿಸ್ಬೇಕಂತೇಳಿ ಆಗ್ರಹಿಸಿ ಇವತ್ತು A I U T C All India United Trade Union Centre ರಾಜ್ಯ ಸಮಿತಿಯಿಂದ, ಎ I T C ರಾಜ್ಯ ಸಮಿತಿಯಿಂದ ಬೃಹತ್ ಈ ಒಂದು ಬೆಳಗಾವಿ ಚಲೋ ಹಮ್ಮಿಕೊಂಡಿದ್ದೀವಿ. ಈ ಒಂದು ಹೋರಾಟದಲ್ಲಿ ನಾವು ಬಹಳ ಮುಖ್ಯವಾಗಿ ಸರ್ಕಾರದ ಗಮನ ಸೆಳೆಯೋದಕ್ಕೆ ಇಷ್ಟಪಡ್ತಾ ಇರೋದೇನಂತಂದ್ರೆ, ರಾಜ್ಯ ಸರ್ಕಾರ ಏನೊಂದು ಅವರ ಆ, ಒಂದು ಕ್ಯಾಬಿನೆಟ್ ನ ಉಪಸಮಿತಿ ಅಂತ ಮಾಡಿದ್ದಾರೆ ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ. ಆ ಉಪಸಮಿತಿಯಿಂದ ಏನು ಪ್ರಸ್ತಾವನೆಗಳು ಸರ್ಕಾರಕ್ಕೆ ಹೋಗ್ತಾ ಇದ್ದಾವೆ, ಅದು ನಮಗೆ ಇವತ್ತು ಒಂದು ಕಡೆ ಗುತ್ತಿಗೆ ಪದ್ಧತಿಯನ್ನ ನಿರ್ಮೂಲನೆ ಮಾಡ್ತೀವಿ ಅನ್ನೋದಕ್ಕೋಸ್ಕರ ಬಹಳ ಸಂತೋಷದ ವಿಷಯ, ಅದು ಸ್ವಾಗತಾರ್ಹವಾಗಿದೆ. ಆದ್ರೆ ಈಗಿರ್ತಕ್ಕಂತ ಗುತ್ತಿಗೆ ನೌಕರರು ಯಾರಿದ್ದಾರೆ, ಸುಮಾರು ಮೂರುವರೆ ಲಕ್ಷಕ್ಕೂ ಹೆಚ್ಚಿನ ಜನ ಗುತ್ತಿಗೆ ನೌಕರರು, ಹೊರಗುತ್ತಿಗೆ ನೌಕರರು, ಅವರ ಸೇವೆಗೆ ಸಂಬಂಧಪಟ್ಟಂತೆ ಸರ್ಕಾರದಲ್ಲಿ ಸಾಕಷ್ಟು ಗೊಂದಲದ ಹೇಳಿಕೆಗಳು ಬರ್ತಾ ಇದ್ದಾವೆ, ನಿಲುವುಗಳು ಬರ್ತಾ ಇದೆ. ಮತ್ತು ಇದೇ ಅಧಿವೇಶನದಲ್ಲಿ ಅಂತ ಒಂದು ಗೊಂದಲಕಾರಿಯಾದಂತ ಒಂದು ಇದನ್ನ ಅವರು ಮಂಡಿಸೋದು ಹೊರಟಿದ್ದಾರೆ, ಸ- ಶ- ಒಂದು ಮಸೂದೆಯನ್ನ. ಅದನ್ನ ಕೈ ಬಿಡಬೇಕು ಮತ್ತು ಕಾರ್ಮಿಕರ ಪರವಾಗಿ ಇವರೆಲ್ಲರನ್ನು ಕಾಯಂಗೊಳಿಸೋದ ರೀತಿಯಲ್ಲೇನೆ ಅವರು ನಿಯಮಗಳನ್ನು ರೂಪಿಸಬೇಕಂತ ಹೇಳಿ ನಾವಿವತ್ತು ಆಗ್ರಹಿಸಿ ಈ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಬೇರೆ ಬೇರೆ ಇಲಾಖೆಗಳು, ಎಲ್ಲಾ ಇಲಾಖೆಗಳಿಂದ ಮತ್ತು ಎಲ್ಲಾ ನಿಗಮ ಮಂಡಳಿಗಳು ಮತ್ತು ನೀರಾವರಿ ಇಲಾಖೆ, ಎಲ್ಲ ಇಲಾಖೆಗಳಿಂದ ಇಲ್ಲಿ ಕಾರ್ಮಿಕರು ಬಂದಿದ್ದಾರೆ, ಇನ್ನು ಬರ್ತಾನೆ ಇದ್ದಾರೆ. ಸೊ ಇಲ್ಲಿ ನಾವು ಸರ್ಕಾರಕ್ಕೆ ಮತ್ತು ಕಾರ್ಮಿಕ ಇಲಾಖೆಗೂ ಕೂಡ ನಾವು ಕೇಳ್ಕೊಳ್ತಾ ಇರೋದೇನಂತಂದ್ರೆ, ಇದೇ ಕಾರ್ಮಿಕರನ್ನ ಯಾರೆಲ್ಲ ಈಗಾಗಲೇ ಹದಿನೈದು, ಇಪ್ಪತ್ತು, ಮೂವತ್ತು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಅದೇ ಹುದ್ದೆಗಳಲ್ಲಿ ಅವರನ್ನ ಕಾಯಂಗೊಳಿಸಬೇಕು. ಯಾವುದೇ ರೀತಿಯಾದಂತ ಸರ್ಕಾರ ಇನ್ಯಾವುದೇ ನಮ್ಗೆ ಕೃಪಾಂಕ ಕೊಡ್ತೀವಿ, ವಯೋಮಿತಿ ಇದು ಕೊಡ್ತೀವಿ, ನೀವು ಮತ್ತೆ ಆ ಬ- ಪರೀಕ್ಷೆಗಳನ್ನ ಬರೀರಿ, ಬೇರೆ ಸ್ಪರ್ಧಿಗಳ ಜೊತೆ ಸ್ಪರ್ಧೆಗಳನ್ನ ಮಾಡ್ರಿ ಅನ್ನೋ ಯಾವ ನಿಬಂಧನೆಗಳು ಇಲ್ಲದೇನೆ ಕಳೆದ ಎರಡು ಮೂರು ದಶಕಗಳಿಂದ ಕೆಲಸ ಮಾಡತಕ್ಕಂತ ಎಲ್ಲ ಗುತ್ತಿಗೆ ನೌಕರರನ್ನ ಅದೇ ಹುದ್ದೆಗಳಲ್ಲಿ ಅವ್ರನ್ನ ಕಾಯಂಗೊಳಿಸ್ಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಸರ್ಕಾರವನ್ನ ಆಗ್ರಹಿಸ್ತಾ ಇದ್ದೀವಿ.
ಗೊಳಿಸಿ, ಕಾಯಂಗೊಳಿಸಿ. ಸಮಾನ ಕೆಲಸಕ್ಕೆ ಸಮಾನ ವೇತನ ಖಾತ್ರಿ ಪಡಿಸಿ, ಖಾತ್ರಿ ಪಡಿಸಿ. ಪರಿಷ್ಕೃತ ಕನಿಷ್ಠ ವೇತನ ಜಾರಿಯಾಗಲಿ, ಜಾರಿಯಾಗಲಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.